ಹಾಂ ಹೇಳಪ್ಪ ಕ್ರಿಯೇಷನ್ ಅವರೇ, ನಾನು ಮೀಟ್ ಲೈವ್ ಮಾಡ್ತಾ ಇದ್ದೆ, ಮಾತಾಡ್ತಾ ಇದ್ದೀರಲ್ಲ ಅದಕ್ಕೆ ಬಂದೆ. ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ ಧನ್ಯವಾದಗಳು. ಊಟ ಆಯ್ತಪ್ಪ? ಏನೋ ಅಡ್ರೆಸ್ ಇದು ಮಾಡಿದ್ರಲ್ಲ, ಅದಕ್ಕೆ ಪಿನ್ ಮಾಡಿದೆ, ಯಾರಾದ್ರು ಬಂದರೆ ಅವ್ರಿಗೆ ಗೊತ್ತಾಗಲಿ ಅಂತ. ನಿಮ್ದಾಯ್ತಾ ಊಟ? ಯಾಕಕ್ಕ ಪಿನ್ ಮಾಡಿದೀಯಾ? ಮಾತಾಡಿ, ಮಾತಾಡ್ತಾ ಇದ್ದೀನಿ ಹೇಳಪ್ಪ. ಊಟ ಆಯ್ತಾ? ಆಯಿತು ಕಣಪ್ಪ, ನಿಂದಾಯ್ತಾ ಊಟ? ಲೈಕ್ ಕೊಡಪ್ಪ ಎಸ್ ಕ್ರಿಯೇಷನ್. ನನ್ನ ಕಲಿಸಿಲ್ಲ ಅಕ್ಕ, ಅದು ತಾನೇ ಬಂದಿದ್ದು. ಹೌದಾ, ಅದೇ ಬಂದಿದ್ದಾ? ನಾನೆಲ್ಲೋ ನೀವೇ ಅಂದ್ಕೊಂಡಿದ್ದೆ. ನಿಮ್ದಾಯ್ತಾ ಊಟ? ಕಳಿಸಿಲ್ಲ ಅಕ್ಕ, ಅದು ತಾನೇ ಬಂದಿದ್ದು. ಓ ಹೌದಾ, ಓಕೆ. ಹೇಗಂತ ಗೊತ್ತಿಲ್ಲ ಅಕ್ಕ. ಹೌದಾ? ವಾ, ನಿಮಗೆ ಗೊತ್ತಿಲ್ವಾ ಅದು ಹೇಗೆ ಅಂತ? ಹೋಗತ್ತಾಗೆ ಹ್ಞೂ, ಒಳ್ಳೆ ಕತೆ. ಹೋಗ್ಲಿ ಬಿಡಪ್ಪ. ಊಟ ಆಯ್ತಪ್ಪ? ನಾನೆಲ್ಲೋ ಪಿನ್ ಮಾಡಲಿ ಅಂತ ಅಡ್ರೆಸ್ ಸಹಿತ ಹಂಗೆ ಆ ಥರ ಕಳಿಸಿರೋದು ಅಂದ್ಬಿಟ್ಟು ಪಿನ್ ಮಾಡಿದೆ. ಇದ್ಯಾಕಪ್ಪ ಹಿಂಗಂತಾರಲ್ಲ ಅಂದ್ಬಿಟ್ಟು ಅದಕ್ಕೆ ನೀವು ಡಿಲೀಟ್ ಮಾಡಿದ್ರಿ, ನಾನು ರಿಮೂವ್ ಮಾಡಿದೆ ಅಷ್ಟೆ. ಹ್ಞೂ ಕತೆ. ಹೋಗ್ಲಿ, ಊಟ ಆಯ್ತಪ್ಪ?
ಹಾಯ್ ಪ್ರದೀಪ್, ಊಟ ಆಯ್ತಪ್ಪ? ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ ಧನ್ಯವಾದಗಳು. ಊಟ ಆಯ್ತಾ sister? Like done. Thank you Pradeep. ನಂದಾಯ್ತು ಊಟ, ನಿಂದಾಯ್ತಪ್ಪ? ಸಮಸ್ತ ಕನ್ನಡ ನಾಡಿನ ಜನತೆಯ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. Thank you, same to you Pradeep. Kannada Kuvara Pradeep, thank you so much. Same to you. ಒಳ್ಳೇದಾಗಲಿ ಕಣಪ್ಪ. ನಾಳೆ ನಾಡಿದ್ದು ಎರಡು ದಿವಸ ರಜಾ. ಎಲ್ಲರೂ ಕೂಲಾಗಿ ಕನ್ನಡ ಮಾತೆಗೆ ವಂದಿಸ್ತಾ, ತಾಯಿ ಭುವನೇಶ್ವರಿಗೆ ಹಾರೈಸುತ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ಸುಖ ಶಾಂತಿ ನೆಮ್ಮದಿ ಎಲ್ಲನೂ ಕೊಡಲಿ ನಮ್ಮ ನಾಡಿನ ಜನತೆಗೆ ತಾಯಿ ನಮ್ಮವ್ವ. ಕೆಟ್ಟವ್ರಿಗೆಲ್ಲ ಬುದ್ಧಿ ಕಲಿಸ್ಲಿ, ಒಳ್ಳೆಯವ್ರಿಗೆಲ್ಲ ಒಳ್ಳೇದು ಮಾಡಲಿ, ಕೆಟ್ಟವ್ರನ್ನೂ ಒಳ್ಳೆಯವ್ರ ಥರ ಮಾಡಲಿ. ಅಷ್ಟೇ ನಾವು ಹಾರೈಸೋಕ್ಕಾಗೋದಲ್ವ ಪ್ರದೀಪ್? ಆಯಿತು ಅಂತಿರೋದು. ಇನ್ನೂ ನಿದ್ದೆ ಬಂದಿಲ್ವಾ ಪ್ರದೀಪ್ ನಿನಗೆ? ಒಳ್ಳೆ ಹುಡುಗ. ನನ್ಗೊಂದೇ ಲೈಕ್ ಕಾಣಿಸ್ತಾ ಇರೋದು ಪ್ರದೀಪ್, ನಿನ್ಗೆ ಎರಡು ಲೈಕ್ ಕಾಣಿಸ್ತಾ ಆಯ್ತಾ?
ಕರ್ನಾಟಕ ಸುಪುತ್ರ ಪ್ರದೀಪ್ ವಿಷ್ಣುವರ್ಧನ, ನನಗೊಂದೇ ಲೈಕ್ ಕಾಣಿಸ್ತಾ ಇರೋದು, ನಿನಗೆ ಎರಡು ಕಾಣಿಸ್ತೈತಾ ಅಂದೆ. ಸಾವಿರ ಭಾಷೆ ನಾಲಿಗೆಯಲ್ಲಿ ಇರಲಿ, ನಮ್ಮ ಕನ್ನಡ ಭಾಷೆ ನಮ್ಮ ಹೃದಯದಲ್ಲಿರಲಿ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. Thank you. ಕನ್ನಡದಲ್ಲಿ ನುಡಿಯೋಣ, ಕರುನಾಡ ಭಾಷೆ ಉಳಿಸೋಣ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನುಡಿಯೋಣ ಕರುನಾಡ ಭಾಷೆ ಉಳಿಸೋಣ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಬಂದೆ ಬಂದೆ ನಾನು ಬಂದೆ, ಬಂದೆ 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 ನಾನು ಬಂದೆ. ಒಳ್ಳೆ ಹುಡುಗ. ಅದು ಯಾವಾಗ ನಿದ್ದೆ ಮಾಡ್ತೀಯೋ ನೀನು, ಅದು ಯಾವಾಗ ಊಟ ಮಾಡ್ತೀಯೋ, ಯಾವಾಗ ಕೆಲಸ ಮಾಡ್ತೀಯೋ. ಎಲ್ಲರ ಲೈವಲ್ಲೂ ಸಪೋರ್ಟ್ ಮಾಡಿದ್ರಿ, ಎಲ್ಲೆಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ. ವೈ ಟಿ ಸ್ಟುಡಿಯೋದವರು ಎಲ್ಲರ ಲೈವಲ್ಲೂ ನೀನೇ. ಅದೇನು ಅದೆಷ್ಟೊತ್ತು ಊಟ ಮಾಡಿಯೋ, ಅದೆಷ್ಟೊತ್ತಿಗೆ ನಿದ್ದೆ ಮಾಡಿಯೋ, ಅದೆಷ್ಟೊತ್ತಿಗೆ ಕೆಲಸ ಮಾಡಿಯೋ ಕಾಣೆ ಕಣ್ ಪ್ರದೀಪ. ಅದು ಯಾವಾಗ ಯೂಟ್ಯೂಬ್ಗೆ ವೀಡಿಯೋಗಳು ಅಪ್ಲೋಡ್ ಮಾಡ್ತೀಯೋ, ಎಡಿಟಿಂಗ್ ಯಾವಾಗ ಮಾಡ್ತೀಯೋ. ನೀನು ಊಟದ ಟೈಮು ನಿದ್ದೆ ಟೈಮ್ ನಿನಗೆ ಮರ್ತೋಗ್ಬಿಟ್ಟಿರ್ಬೇಕು ಬಿಡು ಪ್ರದೀಪ ನಿನಗೆ. ಒಳ್ಳೆ ಹುಡುಗ. Good night Pradeepa, Pradeepa good night. Davanagere ಹೋಗಿದ್ದೆ ಸಿಸ್ಟರ್, ಇವಾಗ ತಾನೇ ಬಂದೆ. ಓ ಪ ಹೋಗಪ್ಪ, ಮೊದಲು ಒಂಚೂರು ಊಟ ಮಾಡಿಬಿಟ್ಟು ಹೋಗಪ್ಪ, ರೆಸ್ಟ್ ಮಾಡು Pradeepa. Good night, good night ಕಣಪ್ಪ. ಏನೋ ನೆನೆಸ್ಕೊಂಡು ಬಂದಲ್ಲ, ಸಾಕಷ್ಟೇ, thanks. ಹೋಗಪ್ಪ ಮಲ್ಕೋ ಊಟ ಮಾಡಿಬಿಟ್ಟು.
ಹಾಯ್ ತೇಜಸ್ವಿ ಅವರೇ, ನಿದ್ದೆ ಬರಲಿಲ್ವಾ? ನಾನು ನಮ್ಮ ಅಕ್ಕನ ಮಗಳು ಫೋನ್ ಮಾಡಿದ್ಲ, ಮಾತಾಡ್ತಿದ್ನಾ. ಲೈವ್ಗೆ ಮ್ಯೂಟ್ ಲೈವ್ ಇಟ್ಬಿಟ್ಟು ಮಲ್ಕೊಳ್ಳೋಣ ಅಂತ ಬಂದರೆ ಹ್ಞೂ ಎರಡನೇ ಲೈಕಾ? ಓ, ಹಂಗಾದ್ರೆ ಮೊದಲನೇವ್ರು ಲೈಕ್ ಕೊಟ್ಟಿಲ್ಲ, ಪ್ರದೀಪು ಮತ್ತು ನೀವು ಇಬ್ಬರೇ ಲೈಕ್ ಕೊಟ್ಟಿರೋದು. Thank you. ನಿದ್ದೆ ಬರಲಿಲ್ವೇ? ಮ್ಯೂಟ್ ಮಾಡ್ಬಿಟ್ಟು ಮಲ್ಕೊಳ್ಳೋಣ ಅಂತಿದ್ದೆ, ಅಷ್ಟೊತ್ತು ಪ್ರದೀಪ ಬಂದ, ಮಾತಾಡಿಸ್ದೆ. ಫಸ್ಟ್ ಏನೋ ಎ ಎಸ್ ಕ್ರಿಯೇಷನ್ ಅವ್ರು ಬಂದರು, ಮಾತಾಡಿದೆ. ಐದಪ್ಪ ಲೈಕೆ ಕೊಟ್ಟಿಲ್ಲ ಅನಿಸುತ್ತೆ. ಐದು ಕೊಟ್ಟಿದ್ರೆ ಮೂರು ಲೈಕ್ ಆಗಿರೋದು. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ತೇಜಸ್ವಿ ಅವರೇ. ನಗಾಡ್ತಾವ್ರೆ, ಒಳ್ಳೆ ಕತೆಯವರು. ಸಪೋರ್ಟಿಂಗ್ ಮೆಸೇಜ್ಗೆ ಧನ್ಯವಾದಗಳು ತೇಜಸ್ವಿ ಅವರೇ. Thank you Tejasvi ಅವರೇ, thank you. Tejasvi ಅವರೇ ಶುಭರಾತ್ರಿ, thank you. ಮಲ್ಕೊಳ್ಳಿ ಹೋಗಿ ಸಾಕು. ತೇಜಸ್ವಿ ಅವರೇ ಶುಭರಾತ್ರಿ, ಸ್ವೀಟ್ ಡ್ರೀಮ್.
Good night, good night Tejasvi ಅವರೇ. ಬಾಯ್, ಟೇಕ್ ಕೇರ್, ಶುಭರಾತ್ರಿ.